ಹಾಂ.
ಕೊಂಬಾರು ಗ್ರಾಮ,
ಹ್ಞೂ.
ಇಲ್ಲಿ ಶಾಲೆ ಮುಗೇರಡ್ಕ.
ಏನಪ್ಪ, ಏನು ತೊಂದರೆ ಆಗ್ತಿದೆ?
ನಾವು ನಿನ್ನೆ ಕಡಬ ವಲಯ ಮಟ್ಟದ ಕಬಡ್ಡಿ ಪಂದ್ಯಾಟಕ್ಕೆ ಹೋಗಿದ್ದೆವು.
ಹ್ಞೂ.
ಅಲ್ಲಿ ನಮ್ಮ ಪಿ ಟಿ ಮಾಸ್ಟ್ರನ್ನು ನಮ್ಮ ನಮಗೆ ಕೋಚಿಂಗ್ ಕೊಡಲು ಬಿಡಲಿಲ್ಲ. ನಮ್ಮ ಎದುರಾಳಿ ತಂಡಕ್ಕೆ ಪಿ ಟಿ ಮಾಸ್ಟ್ರು ಇದ್ದರು.
ಹ್ಞೂ.
ಅದರಿಂದ ನಾವು ನಮ್ಮ ಮ್ಯಾಚನ್ನು ಕಳೆದುಕೊಂಡೆವು. ಅದಕ್ಕೆ ನಮಗೆ ಅದರಿಂದ ನಮಗೆ ತುಂಬ ನೋವಾಗಿದೆ.
ಪಿ ಟಿ ಮಾಸ್ಟರ್ಗೆ ಕೋಚಿಂಗ್ ಕೊಡೋಕ್ಕೆ ಬಿಡಲಿಲ್ವಾ?
ಹಾಂ, ಅವರನ್ನು ಹೊರಗೆ ಕಡಿ ಕಳಿಸಿದರು.
ಹಾಂ.
ಎದುರಾಳಿ
ಆಟ ಆಡ್ಬೇಕಾದ್ರೆ ಅಲ್ಲಿ ಅಲ್ಲಿ ಸ್ಪೋರ್ಟ್ಸ್ ಆಡಬೇಕಾದ್ರೆ ಎಲ್ಲಪ್ಪ ಹೇಳ್ಕೊಡ್ತಾರೆ ನಿಮ್ಮ ಪಿ ಟಿ ಸರು? ಅದಕ್ಕಿಂತ ಮುಂಚೆ ಅಷ್ಟೇ ಕೋಚಿಂಗ್ ಕೊಡಬೇಕು ಅವರು. ನಿಮ್ಗೆ ಅಲ್ಲಿ ಸ್ಪೋರ್ಟ್ಸ್ ಆಡಬೇಕಾದ್ರೆ ಅವ್ರು ಕೋಚಿಂಗ್ ಕೊಡ್ತಾರಾ ಅಲ್ಲಿ?
ಎದುರು ತಂಡದಲ್ಲಿ ಇದ್ದು
ಅದೇ ಆದರೆ ಎದುರು ತಂಡದಲ್ಲಿದ್ದರು.
ಹಾಂ.
ಎದುರು ತಂಡ ತಂಡದಲ್ಲಿದ್ದರು.
ಕೋಚಿಂಗ್ ಕೊಟ್ಟಿದ್ದು.
ಕೋಚಿಂಗ್
ನೀವು ಆವಾಗಲೇ ಕಾಲ್ ಮಾಡ್ಬೋದಿತ್ತಲ್ವಾ? ನೀವು ಕೇಳಬೇಕಿತ್ತಲ್ವಾ, ಆಪೋಸಿಟ್ ಟೀಮಲ್ಲಿದ್ದಾರೆ, ನಮ್ಮ ಟೀಮ್ಗೆ ಯಾಕೆ ಕೊಡ್ತಾ ಇಲ್ಲ ಅಂತ?
ಇದೆಲ್ಲ ಕೇಳಿ
ಅದು ಇಲ್ಲಿ ಎಲ್ಲ ಕೇಳಿ ಆಯ್ತು ಮೇಡಮ್.
ಪರ್ಮಿಷನ್ ಕೊಡಲಿಲ್ಲ.
ಹಾಂ.
ಪರ್ಮಿಷನ್ ಕೊಡಲಿಲ್ಲ.
ಅವ್ರಿಗೆ ಹೆಂಗೆ ಕೊಟ್ಟರು, ನಿಮ್ಗೆ ಯಾಕೆ ಕೊಡಲಿಲ್ಲ ಮತ್ತೆ?
ಅದೇ ನಮ್ಮ
ಅದೇ ನಮಗೆ ನಮ್ಮ ಪ್ರಶ್ನೆ.
ಹಾಂ, ಅದನ್ನೇ ನಾವು ಕೇಳ್ತಿರೋದು, ನೀವು ನೆನ್ನೆ ಯಾಕೆ ಕಾಲ್ ಮಾಡಿಲ್ಲ?
ನಿನ್ನೆ ಮಾಡಲಿಕ್ಕೆ ಆಗಲಿಲ್ಲ.
ನಿನ್ನೆ ಮಾಡಲಿಕ್ಕೆ ಆಗಲಿಲ್ಲ.
ಅಲ್ಲೇ ಅಲ್ಲೇ ಇದ್ದಾಗ ಕಾಲ್ ಮಾಡಿದರೆ ಇಲ್ಲ ಅವ್ರಿಗೂ ಕೊಡ್ತಿರಲಿಲ್ಲ, ನಿಮಗೆ ಕೊಡಿಸ್ತಿದ್ರು ಅಥವಾ.
ಬಿ ಒಗೆ ನೋಡಲ್ ಅಧಿಕಾರಿಗಳೆಲ್ಲ ಮಾತಾಡಿದೆವು.
ಬಿ ಒಗೆ ನೋಡಲ್ ಅಧಿಕಾರಿಗಳೆಲ್ಲ ಮಾತಾಡಿದ್ವಿ.
ಆದರೆ ಅವರು ಯಾರು ಸಹ.
ಹಾಂ.
ಅಲ್ಲಿ ಯಾರು ಕೂಡ ಅವರು ಕೂಡ ಎಂತ ಮಾಡಲಿಲ್ಲ.
ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ದಕ್ಷಿಣ ಕನ್ನಡನಾ?
ಹಾಂ.
ಹೌದು.
ಹಲೋ, ಮಂಗಳೂರು ಜೈಲೈನ್.
ನಮಸ್ತೆ ಸರ್.
ನಮಸ್ತೆ.
ಹಾಂ ಸರ್, ಒಬ್ಬ ಒಂದು ಮಗು ಲೈನಲ್ಲಿದೆ ಸರ್, ಮಾತಾಡ್ತಾ ಇದ್ದಾರೆ.
ಹಾಂ, ಹೇಳಿ.
ಅವ್ರ ಜೊತೆ ಸ್ವಲ್ಪ ಮಾತಾಡಿ.
ಓಕೆ.
ಹ್ಞೂ, ಮಾತಾಡಪ್ಪ.
ನಮಸ್ತೆ ಸರ್.
ನಮಸ್ತೆ, ಹೇಳಿ.
ನನ್ನ ಹೆಸರು ವಿಶ್ವಾಸ್ ಅಂತ.
ಹಾಂ, ಹೇಳಿ.
ನಾನು ದಕ್ಷಿಣ ಕನ್ನಡ ಕಡಬ ತಾಲೂಕು ಕೊಂಬಾರು ಗ್ರಾಮ ಇಲ್ಲಿಂದ ಮಾತಾಡ್ತಿದ್ದೇನೆ.
ಓಕೆ.
ನನ್ನ ಶಾಲೆ ಮುಗೇರಡ್ಕ.
ಓಕೆ.
ನಾನು ನಿನ್ನೆ ನಾನು ನಿನ್ನೆ ಕಡಬ ವಲಯ ಮಟ್ಟದ ಕಬಡ್ಡಿಗೆ ಪಂದ್ಯಾಟಕ್ಕೆ ಹೋಗಿದ್ದೆ.
ಮುಗ್ಗರ್ ಓಕೆ.
ಅಲ್ಲಿ ನಾವು ಆಟ ಆಡ್ತಿರುವಾಗ ನಮಗೆ ಕೋಚಿಂಗ್ ನಮ್ಮ ಪಿ ಟಿ ಪಿ ಟಿ ಮಾಸ್ಟ್ರನ್ನು ಕೋಚಿಂಗ್ ಕೊಡಲು ಬಿಡಲಿಲ್ಲ.
ಓಕೆ.
ನಮ್ಮ ಅದ ಅದರಿಂದ ನಮ್ಮ ಎದುರಾಳಿ ತಂಡದಲ್ಲಿ ಪಿ ಕೋ ಪಿ ಟಿ ಮಾಸ್ಟರ್ ಇದ್ದರು.
ಓಕೆ.
ನಮ್ಮ ನಮಗೆ ನಮ್ಮ ಪಿ ಟಿ ಮಾಸ್ಟ್ರನ್ನು ಹೊರಗೆ ಕಳಿಸಿದರು.
ಓಕೆ.
ಇದರಿಂದ ನಮಗೆ ತುಂಬ ನೋವಾಗಿದೆ.
ಮ್ಯಾಚ್ ಕಳ್ಕೊಂಡು.
ಮ್ಯಾಚ್ ಕಳ್ಕೊಂಡ್ವಿ ನಾವು.
ಓಕೆ, ನಿಮ್ಮ ಎಲ್ಲಿ ಕಡ ಕಡಬ ಯಾವುದು?
ಕಡಬ ತಾಲೂಕು ಕೊಂಬಾರು ಗ್ರಾಮ,
ಸ್ಕೂಲ್ ಹೆಸರು?
ದಕ್ಷಿಣ ಮುಗೇರಡ್ಕ, ದಕ್ಷಿಣ
ಫುಲ್ಲು ಮಾಡೋದು.
ಒಂದು ನಿಮಿಷ.
ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಮುಗೇರಡ್ಕ. ಹಲೋ.
ಮುಗರ ಮುಡ ಮುಗರಕಲ್ಲ ಸ್ಕೂಲ್ ಶಾಲೆ.
ಹಾಂ ಹಾಂ.
ಇದು ಎಲ್ಲಿ ಸ ಇದ್ದಿದ್ದದು ಕಬಡ್ಡಿ?
Time
Saint Anne's Kadaba,
Saint
Kadaba ವಲಯ ಮಟ್ಟದ್ದು.
ಓಕೆ, ಏನಂತೇಳಿ ನೋಡ್ತೇವೆ ಇದನ್ನು, ಆಯಿತಾ?
ಆಯ್ತು ಸರ್.
ಇದು ಮೇಡಮ್.
ಹಾಂ ಸರ್, ಹೇಳಿ.
ಇದು ನೋಡ್ತೇವೆ, ನಾವು ಕಾಲ್ ಮಾಡ್ತೇವೆ ಅಲ್ಲಿ, ಮತ್ತೆ ಇದನ್ನು ಕ್ರಿಯೇಟ್ ಮಾಡುವ.
ಹಾಂ ಸರ್, ಕಾಲ್ ಮಾಡಿ ಮಾತಾಡಿ ಸರ್ ನೀವು.
Okay okay.
Okay, thank you.